ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೋಡಿ, ಇದು ಉಡುಪಿ ಕಡೆಯಲ್ಲೆಲ್ಲ ಇದಕ್ಕೆ ಸಕ್ಕರೆ ಗುಳ್ಳ ಅಥವಾ ಚಿಟ್ಟುಗುಳ್ಳ ಅಂತೆಲ್ಲ ಹೇಳ್ತಾರೆ. ನನಗೆ ಇಲ್ಲೇನು ಕರೀತಾರೆ ಅಂತ, ಮ ಬೆಂಗಳೂರು ಮೈಸೂರು ಕಡೆ ಏನು ಕರೀತಾರೆ ಅಂತ ಗೊತ್ತಿಲ್ಲ. ನಾನು ಕೇಳಬೇಕಿತ್ತು ಮಾರೋರ ಹತ್ರ, ಕೇಳಲಿಲ್ಲ. ನನಗೆ ಗೊತ್ತಿರೋ ಹಾಗೆ ಸಕ್ಕರೆ ಗುಳ್ಳ. ಅದರ್ವೈಸ್ ಇದು ಮಲೆನಾಡು ಸ್ಟೋರು ಅಥವಾ ಉಡುಪಿ ಮಂಗಳೂರು ಸ್ಟೋರ್ಗಳಲ್ಲೇ ಸಿಗುತ್ತೆ. ಇದರಿಂದ ನಾನಿವತ್ತು ನಿಮಗೆ ಕಾಯಿ ರಸ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈವನ್ ಇಡ್ಲಿಗೆ ಎಲ್ಲ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಫಸ್ಟು ನೋಡಿ, ಈ ಥರ ಎಲ್ಲನೂ ಈ ತೊಟ್ಟು ಬಿಡಿಸಿ ಬಿಡಿಸಿ ತೆಗೆದಿಟ್ಕೊಳ್ಬೇಕು. ತೊಳ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಬಿಡಿಸಿಟ್ಕೊಳ್ಳಿ. ಆಮೇಲೆ ಅದನ್ನು ಕಟ್ ಮಾಡೋದು ಸ್ವಲ್ಪ ಲೇಟೇ ಆಗುತ್ತೆ ಅಂತ ಹೇಳ್ಬೋದು. ಹೀಗೆ ಒಂದು ಒಂದನ್ನೇ ಹೀಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಅರ್ಧ ಅರ್ಧ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತಿನ ಕೆಲಸ ಹಿಡಿಯುತ್ತೆ ಇದು. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗುತ್ತೆ. ಮಧ್ಯೆ ಕಟ್ ಮಾಡ್ತಾ ಮಾಡ್ಕೊಳ್ತಾನೇನೆ ನೀವು ನೀರಿಗೆ ಹಾಕಿ ಹಾಕಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಬೇಗ ಒಂಥರ ಕಪ್ಪಾಗತ್ತೆ. ಈ ಬದನೆಕಾಯಿ ಆಗುತ್ತಲ್ಲ, ಸೇಮ್ ಅದ್ರ ಅದರ ಕ್ಯಾಟಗರಿದೇನೆ ಇದೂ, ಬದನೆಕಾಯಿ ಜಾತಿದೇ ಆಗಿರೋದ್ರಿಂದ. ಸೊ ಈ ಊರಲ್ಲಿ ಗುಳ್ಳ ಅಂತಲೂ ಇರುತ್ತೆ ನೋಡಿ, ದೊಡ್ಡ ದೊಡ್ಡದು, ಅದೇ ಥರನೇ ಇದು ಸ್ವಲ್ಪ ಸೊ ಕಪ್ಪಾಗುತ್ತೆ. ಹಾಗಾಗಿ ತಕ್ಷಣ ತಕ್ಷಣ ತೆಗೆದು ನೀರಿಗೆ ಹಾಕ್ಕೊಂಡ್ಬಿಟ್ರೆ ಒಳ್ಳೆಯದು. ಈ ರೀತಿ ಎಲ್ಲನೂ ನೀವು ಕಟ್ ಮಾಡ್ಕೊಂಡ್ಬಿಡಿ. ಹೀಗೆ ಇರೋದನ್ನೆಲ್ಲದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನೆಲ್ಲನೂ ನೀರಿಗೆ ಹಾಕ್ಕೊಂಡ್ಬಿಡಿ ಫಸ್ಟೇನೆ. ಆಮೇಲೆ ಅದಕ್ಕೆ ನಾವು ಮಸಾಲೆ ನೋಡಿ, ಇದೆಲ್ಲನೂ ನಾನು ಕಟ್ ಮಾಡಾಯಿತು. ಈ ಥರ ನೀರಿಗೆ ಹಾಕಿ ಇಟ್ಕೊಂಡೆ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಮಗೆ ಇದಕ್ಕೊಂದು ಮಸಾಲೆ ಬೇಕು. ರ ಕಾಯಿ ರಸ ಮಾಡಲಿಕ್ಕೆ ಹುರ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ನೋಡಿ, ನಿಮ್ಮ ಖಾರಕ್ಕೆ ಬೇಕಾಗಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಅಷ್ಟು ತೊಗೊಂಡಿದ್ನಲ್ಲ, ಅದು ಕರೆಕ್ಟಾಗಿ ಹೇಳ್ತೀನಿ. ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಬೇಕಾಗುತ್ತೆ. ಇದು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಂತೆ ಸಾಕು. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಳ್ಬೇಕಾಗತ್ತೆ. ಇದಿಷ್ಟೂ ಕಾಯಿ ರಸಕ್ಕೆ ಬೇಕಾಗಿರೋ ಮಸಾಲೆಗಳು. ಇದನ್ನೆಲ್ಲ ಚೆನ್ನಾಗಿ ಖಾರ ಬೇಕಾದರೆ ಇನ್ನೊಂದೆರಡು ಒಣಮೆಣಸು ಹಾಕ್ಕೊಳ್ಬೋದು. ಮಸಾಲೆ ಮಾತ್ರ ನಾನು ತೊಗೊಂಡಿದ್ದು ಒಂದು ಕಾಲು ಕೆ ಜಿ ಆಗೋಷ್ಟು ಇತ್ತೇನೋ ಚಿಟ್ಗುಳ್ಳ, ಅದಕ್ಕೆ ಇಷ್ಟು ಬೇಕಾಗುತ್ತೆ. ಆಮೇಲೆ ಅಲ್ಲೇ ಸ್ವಲ್ಪ ಎಣ್ಣೆ ಇರುತ್ತೆ, ಬೇಕಾದರೆ ಇನ್ನೊಂಚೂರು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಬಾಡಿಸಿ ಅದು ಮಸಾಲೆನ ಎತ್ತಿಟ್ಕೊಂಡ್ಬಿಡಿ. ಆಮೇಲೆ ಅದೇ ಬಾಣಲೆಗೆನೇ ಇದನ್ನು ಹಾಕಿಬಿಟ್ಟು ಚಿಟ್ಗುಳ್ಳ ಅಥವಾ ಸಕ್ಕರೆ ಗುಳ್ಳನೂ ಹಾಕಿ ಮತ್ತೆ ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಥರ ಬಾಣಲೆಗೆ ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ಬೇಯಲಿಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಮತ್ತು ಅರಿಶಿಣನ ಎರಡನ್ನೂ ಹಾಕ್ಕೊಂಡ್ಬಿಟ್ಟು ಬೇಯೋಕ್ಕೆ ಇಡೋದಿನ ಇಡೋಣ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಅರಿಶಿನ ಹಾಕಿದೆ, ಇವಾಗ ಸ್ವಲ್ಪ ನೀರು ಹಾಕ್ತೀನಿ.
ಹೀಗೆಲ್ಲ ಬಾಡಿಸ್ಕೊಂಡ್ಬಿಟ್ಟು ಅದು ಒಂಚೂರು ಅದು ಬಿಸಿ ಆದರೆ ಹಾಗೆಯೇ ಎಣ್ಣೆಲೇ ಸ್ವಲ್ಪ ಬಾಡಿದರೆ ಬೇಗ ಬೇಯುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಒಂದು ಅರ್ಧ ಮುಕ್ಕಾಲು ಲೋಟ ಆಗೋಷ್ಟು ನೀರು ಹಾಕಿಬಿಟ್ಟು ಬೇಯೋಕ್ಕೆ ಮುಚ್ಚಿ ಇಟ್ಬಿಡಿ. ಒಂದು ಲೋಟ ಫುಲ್ಲೇ ಹಾಕಿದೆ ನಾನು. ಅದನ್ನು ಕ್ಲೋಸ್ ಮಾಡಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಹಾಗೆ ಅದು ಚೆನ್ನಾಗಿ ಬೇಯ್ಕೊಳ್ಳೋದಕ್ಕೆ ಬಿಟ್ಬಿಡಬೇಕು ನಾವು. ಆಮೇಲೆ ಈ ಕಡೆ ಇದು ಆ ಮಸಾಲೆ ಆಗಿತ್ತಲ್ವ, ನಾವಾಗಲೇ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದು ಇಷ್ಟೊತ್ತಿಗೆ ತಣ್ಣಗಾಗ್ತಾ ಇರುತ್ತೆ. ಇದು ಬೇಯೋ ಅಷ್ಟೊತ್ತಿಗೆ ಅದು ತಣ್ಣಗಾಗಿರುತ್ತೆ. ಅದನ್ನು ನಾವು ಏನು ಮಾಡಬೇಕು, ಮಿಕ್ಸಿಲಿ ರುಬ್ಕೊಂಡು ತೊಗೊಂಡು ಬರೋಣ. ನೋಡಿ, ಇದು ಕುದೀತಾ ಇದೆ ಜೋರಾಗಿ, ಅದು ಚೆನ್ನಾಗಿ ಬೇಯಲಿ. ಸ್ವಲ್ಪ ತಾಗತ್ತೆ, ತಕ್ಷಣ ಏನು ಬೇಯಲ್ಲ ಇದು. ಸಕ್ಕರೆ ಗುಳ್ಳ ಬೇಯೋದಕ್ಕೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದಕ್ಕೆ ಹಾಗೆ ಇರಲಿ ಅದು. ಈ ಕಡೆ ಮಿಕ್ಸಿಗೆ ನಾನೇನು ಮಾಡಿದೆ, ಹುರ್ಕೊಂಡಿದ್ವಲ್ಲ ಆಗಲೇ ಮಸಾಲೆ, ಅದನ್ನೆಲ್ಲ ತಗೊಂಡು ಇದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಕಪ್ಪಾಗಷ್ಟು ಕಾಯಿನೂ ಬೇಕಾಗತ್ತೆ. ಕಾಯಿನೂ ತೊಗೊಂಡ್ಬಿಟ್ಟು ಚೆನ್ನಾಗಿ ನೈಸ್ ನುಣ್ಣಗೆ ಪೇಸ್ಟ್ ಮಾಡಿ ತೊಗೊಂಡು ಬರಬೇಕು. ಅಷ್ಟೊತ್ತಿಗೆ ನಮಗೆ ಆ ಕಡೆ ಸಕ್ಕರೆ ಗುಳ್ಳನು ಬೆಂದಿರುತ್ತೆ ಚೆನ್ನಾಗಿ. ಅದು ಒಂದು ನಿಯರ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸೇ ಬೇಕಾಗತ್ತೆ ಬೇಯೋಕ್ಕೆ. ಸಡನ್ನಾಗಿ ಏನು ಬೇಯೋದಿಲ್ಲ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಇದನ್ನು ಪೇಸ್ಟ್ ಮಾಡಿ ಅಷ್ಟರೊಳಗೆ ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ ಈಗ ನೋಡಿ ಎಲ್ಲ ನೀರನ್ನೆಲ್ಲ ಆಲ್ಮೋಸ್ಟ್ ಆಲ್ ಕಡಿಮೆ ಆಗಿದೆ. ಈ ಥರ ಬೆಂದಿದೆ, ಚೆನ್ನಾಗೇ ಬೆಂದಿದೆ ಇದು. ಇವಾಗ ಹಿಂಗೆ ಮುಟ್ಟಿದರೆ ಕೈನಲ್ಲಿ ಚೆನ್ನಾಗದು ಇದಾಗೋಗುತ್ತೆ, ಪೇಸ್ಟ್ ಥರ ಹಿಂಗಾಗುತ್ತೆ. ಪೇಸ್ಟ್ ಅಷ್ಟಲ್ಲ, ಅಂದರೆ ಬೆ ನಿಮಗೆ ಗೊತ್ತಾಗುತ್ತಲ್ಲ ಬೆಂದಿರೋ ರೀತಿ, ಆ ಥರ ಆದರೆ ಸಾಕು. ಈ ಕಡೆ ನಾವು ರುಬ್ಕೊಂಡು ಬಂದ್ವಲ್ಲ ಮಸಾಲ, ಅದನ್ನು ಇದಕ್ಕೇ ಬೆರೆಸ್ಬಿಡೋಣ. ಹಾಕಿಬಿಟ್ಟು ಮಿಕ್ಸಿ ತೊಳೆದ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತೀರಾ ಗಟ್ಟಿ ಇದ್ದರೆ ಬೇಕಾದರೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಬೋದು. ಚೆನ್ನಾಗಿ ನೋಡ್ಕೊಳ್ಳಿ, ಈ ಥರ ಇದ್ದರೆ ಹೀಗಿದ್ದರೆ ಸಾಕಾಗತ್ತೆ. ಇವಾಗ ನಾವು ಬರೀ ಬೇಯೋದಕ್ಕೆ ಮಾತ್ರ ಉಪ್ಪು ಹಾಕಿದ್ವಿ ಅಲ್ವಾ, ಆವಾಗ ಇನ್ನು ಅದಕ್ಕೆ ಸ್ವಲ್ಪ ಉಪ್ಪು ಬೇಕಾಗತ್ತೆ, ಅಷ್ಟೇ ಸಾಲೋದಿಲ್ಲ. ಸೊ ಆಗ ನಾವಿಲ್ಲೇನು ಮಾಡಬೇಕು, ಉಪ್ಪು ಬೆಲ್ಲ ಎಲ್ಲನೂ ನಮ್ಮ ಟೇಸ್ಟಿಗೆ ಕರೆಕ್ಟಾಗಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ನಾನಿಲ್ಲೊಂದು ಅರ್ಧ ಸ್ಪೂನು ಮತ್ತೆ ಉಪ್ಪು ಹಾಕಿದೆ, ಹಾಗೆ ಒಂದು ಅರ್ಧ ಸ್ಪೂನು ಬೆಲ್ಲ ಸಹ ಹಾಕಿದೆ. ಎಲ್ಲನೂ ಇವಾಗ ಇನ್ನೊಂದು ಸರಿ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಡ್ಲಿ ಜೊತೆ ಹೇಳಿದ್ನಲ್ಲ ಹಾಗೆ ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ನೀವು ಸಹ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ನಿಮಗೇನಾದರೂ ಅದು ಗೊತ್ತಿದ್ದರೆ ನನಗೆ ಸಹ ಕಮೆಂಟ್ ಮಾಡಿ ತಿಳಿಸಿ. ಬೆಂಗಳೂರಲ್ಲಿ ಏನು ಹೇಳ್ತಾರೆ ಅನ್ನೋದು ನನಗೆ, ನಾನು ತಗೊಂಡೆ ಆ ಒಂದು ಒಬ್ಬರು ಅಜ್ಜಿ ಮಾರ್ತಾಯಿದ್ರು, ಅವ್ರ ಹತ್ರ ಕೇಳಿದರೆ ಗೊತ್ತಾಗ್ತಿತ್ತೇನೋ, ನಾನು ಕೇಳಲಿಲ್ಲ, ಮಿಸ್ ಮಾಡಿಬಿಟ್ಟೆ. ಸಿ ನೋಡಿ, ಎಲ್ಲ ರೆಡಿಯಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ಖಂಡಿತ ನೀವು ಸಹ ಮಾಡಿ ನೋಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.